Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಬೇಲದ ಹಣ್ಣಿನ ಯೂಸಸ್ಸು ಮತ್ತು ಅದರಲ್ಲಿ ಹೇಗೆ ಜ್ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕಾಯಿಯೂ ಅಷ್ಟೇ ತುಂಬಾ ಯೂಸಸ್ ಆಗುತ್ತೆ. ಮೊದಲಿಗೆ ಬೇಲದ ಹಣ್ಣು ಜ್ಯೂಸ್ ಮಾಡೋದು ಹೇಗೆ, ಫಸ್ಟ್ ಯೂಸಸ್ ಹೇಳ್ಕೊಡ್ತೀನಿ. ಇದನ್ನು wood Apple ಅಂತಲೂ ಕರಿತೀವಿ. ಇದು ತುಂಬಾ ಎನರ್ಜಿ ಬೂಸ್ಟರು. ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ ಮತ್ತು ಡೈಜೆಷನ್ಗಂತೂ ತುಂಬ ಒಳ್ಳೆಯದು. ನಮ್ಮ ಬಾಡಿ ಕೂಲಿಂಗ್ ಏಜೆಂಟಾಗಿ ವರ್ಕ್ ಮಾಡುತ್ತೆ ಇದು. ಆಮೇಲೆ ಆ್ಯಂಟಿ ಆಕ್ಸಿಡೆಂಟು ಇದು. ಮತ್ತು ಸ್ಕಿನ್ಗಂತೂ ತುಂಬಾ ಒಳ್ಳೆಯದು. ಬೇದಿಗೆ ಇದ್ರ ಕಾಯನ್ನು ಯೂಸ್ ಮಾಡಿ ಬೇದಿನ ಕಡಿಮೆ ಮಾಡ್ಕೋಬೋದು. ಮತ್ತು ಆಮಶಂಕೆನೂ ಅಷ್ಟೇ, ಬೇಲದ ಕಾಯಿ ಸಿಗುತ್ತಲ್ಲ ಅದನ್ನು ಯೂಸ್ ಮಾಡಿ ನಾವು ಬೇದಿನ ಕಡಿಮೆ ಮಾಡ್ಕೋಬೋದು. ಇದರಲ್ಲಿ ಜ್ಯೂಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬೇಲದ ಹಣ್ಣನ್ನು ತಗೊಳ್ಳೋಣ. ನಂತರ ಸ್ವಲ್ಪ ಐಸ್ ಕ್ಯೂಬ್ಸು, ಏಲಕ್ಕಿ ಒಂದು 3-4, ಸ್ವಲ್ಪ ಬೆಲ್ಲ, ನೀರು 1 ಲೀಟ್ರಷ್ಟು ನೀರು ತಗೊಳ್ಳೋಣ. ಬೇಲದ ಹಣ್ಣನ್ನು ಈ ಥರ ಒಡ್ಕೊಳ್ಳೋಣ. ನೋಡಿ, ಈ ಥರ ಎರಡು ಹೋಳುಗಳಾಗಿ ಮಾಡ್ಕೊಳ್ಳಿ. ಈ ಥರ ನೋಡಿ, ಹಣ್ಣು ಅಂದರೆ ಈ ಥರ ಇರುತ್ತೆ, ಬ್ರೌನ್ ಕಲರ್ ಇರುತ್ತೆ. ಕಾಯಿ ಆದರೆ ಸ್ವಲ್ಪ ವೈಟಿಶ್ ಇರುತ್ತೆ. ಇದನ್ನು ಒಂದು ಬೌಲ್ಗೆ ಹಾಕೋಣ. ಹಣ್ಣನ್ನು ಸ್ಪೂನಲ್ಲಿ ತೆಗೆದು. ಬೇಸಿಗೆಗಾಲಕ್ಕಂತೂ ತುಂಬಾ ಒಳ್ಳೆಯದು ಇದು. ಎಲ್ಲ ಕಡೆಯೂ ಸಿಗುತ್ತೆ. ಇದೊಂಥರ ಟ್ರೆಡಿಷ್ನಲ್ ಜ್ಯೂಸ್ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡಿ, ಹಿಂಗೆ ಕೈಯಲ್ಲಾದರೂ ಮಾಡ್ಕೋಬೋದು, ಸ್ಪೂನಲ್ಲಾದರೂ ಮಾಡ್ಕೋಬೋದು, ಯಾವುದ್ರಲ್ಲಾದರೂ ಸರಿ. ಇದಕ್ಕೆ ಬೆಲ್ಲನ ನಿಮಗೆ ಎಷ್ಟು ಸ್ವೀಟಿಗೆ ಬೇಕೋ ಅಷ್ಟು ಬೆಲ್ಲನ ಹಾಕೊಳ್ಳಿ. ಚೆನ್ನಾಗಿ belada hannu ಬೆಲ್ಲ ಎರಡೂ ಮಿಕ್ಸ್ ಮಾಡಿ. ನಂತರ ನಿಮಗೆ ನೀರು ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ಹಾಕೊಳ್ಳಿ. ನಾನು ಒಂದು 3/4 ಲೀಟ್ರಷ್ಟು ನೀರನ್ನು ಇದಕ್ಕೆ ಹಾಕ್ತೀನಿ ಒಂದು ಬೇಲದ ಹಣ್ಣಿಗೆ. ನಿಮಗೆ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ನೀವು ಇಷ್ಟೇ ಕುಡಿತೀವಿ ಅಂದರೆ ಇಷ್ಟು. belada hannu ಸ್ವಲ್ಪ ಹುಳಿ ಇರುತ್ತೆ, ಆದ್ದರಿಂದ ನೀವು ಬೆಲ್ಲ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಷ್ಟು ತುಂಬಾ ಚೆನ್ನಾಗಿರುತ್ತೆ. ನಂತರ ಕುಟ್ಟಿಟ್ಕೊಂಡಿರೋಂಥ ಏಲಕ್ಕಿ ಪುಡಿಯನ್ನು ಹಾಕೊಳ್ಳಿ. ಆಮೇಲೆ ಒಂದು 3-4 ಐಸ್ ಕ್ಯೂಬ್ಸ್ನ ಹಾಕೊಳ್ಳಿ. ನೀವು ಐಸ್ ಬೇಡ ಅಂದರೆ ಬೇಕಾದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು. ನಂತರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಅದರಲ್ಲಿರೋ ಸಿದ್ರೆನ ಕೈಯಲ್ಲಿ ತೆಗೆದ್ರೆ ಸಾಕು. ಸ್ವಲ್ಪ ಬೀಜ ಇರುತ್ತೆ ಮತ್ತು ಸಿದ್ರೆ ಇರುತ್ತೆ. ಸೋಸಿದ್ರೆ ಏನಾಗುತ್ತೆ ಅಂದರೆ ಅಲ್ಲಿರೋ ಮಧ್ಯ ಮಧ್ಯ ಇದು ಹೋಗ್ಬಿಡುತ್ತೆ ಅಂಥೇಳಿ ಇದನ್ನು ಸೋಸೋದು ಬೇಡ. ನಿಮಗೆ ಸಿಗೋದು ಬೇಡ ಅಂದರೆ ಬೇಕಾದರೆ ಸೋಸ್ಕೊಂಡು ಬೇಕಾದರೆ ಕುಡಿಬೋದು. ನಾವು ಹಾಗೆ ಹೀಗೇ ಕುಡಿತೀವಿ. ಅಂದರೆ ಸಿದ್ರೆ ತೆಗೆದುಬಿಟ್ರೆ ಸಾಕು. ನಂತರ ಸರ್ವಿಂಗ್ ಬೌಲ್ ಲೋಟಕ್ಕೆ ಹಾಕಿ ಕೊಟ್ಟರೆ belada hannu juice ರೆಡಿ ಆಯಿತು. ಬೇಲದ ಹಣ್ಣಲ್ಲಿ ಇಷ್ಟೆಲ್ಲ ಯೂಸಸ್ ಇದೆ ಅಂದರೆ ಈ ಬೇಸಿಗೆಗಾಲಕ್ಕಂತೂ ಇದನ್ನು ಮಾಡ್ಕೊಂಡು ಕುಡಿಲೇಬೇಕು. ಬೇಲದ ಹಣ್ಣು ಎಲ್ಲೇ ಸಿಕ್ಕಿದ್ರು ವರ್ಷಕ್ಕೊಂದ್ಸಲ ಈ ಥರ ತಿನ್ನಿ, ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.